ರಾಯರ ದರ್ಶನಕ್ಕೆ ಮಂತ್ರಾಲಯಕ್ಕೆ ಹೋಗೋ ಕರ್ನಾಟಕದ ಭಕ್ತರೇ, ಇದನ್ನೊಮ್ಮೆ ನೋಡಿ. ಮಂತ್ರಾಲಯದಲ್ಲಿ ನೀವೇನಾದರೂ ಕರ್ನಾಟಕ ಭವನದಲ್ಲಿ ಉಳಿದುಕೊಳ್ಳಬೇಕೆಂದು ಹೋದರೆ ಅಲ್ಲಿರೋ ವ್ಯವಸ್ಥೆಗಳ ಲಿಸ್ಟ್ ಇಲ್ಲಿದೆ ನೋಡಿ. ಎ ಸಿ ರೂಮ್ಗಳೇನೋ ಇವೆ, ಆದರೆ ಎ ಸಿ ಕೆಲಸ ಮಾಡಲ್ಲ. ಬೇರೆ ರೂಮ್ಗಳಲ್ಲಿ ಫ್ಯಾನ್ಗಳಿವೆ, ಬಟ್ ಫ್ಯಾನ್ಗಳು ಕೂಡ ಕೆಲ ರೂಮ್ಗಳಲ್ಲಿ ಕೆಲಸ ಮಾಡಲ್ಲ. ರೂಮ್ಗಳಿವೆ, ಬಟ್ ಶುಚಿಯಾಗಿಲ್ಲ. ವಾಟರ್ ಹೀಟರ್ಗಳು ಕೂಡ ಎಲ್ಲ ರೂಮ್ಗಳಿಗೂ ಇದ್ರೂ ಕೂಡ ಬಿಸಿ ನೀರು ಮಾತ್ರ ಒಂದೇ ಒಂದು ಹನಿಯೂ ಕೂಡ ನಿಮಗೆ ಸಿಗಲ್ಲ. ನಿಮಗೇನಾದರೂ ಬಿಸಿ ನೀರು ಬೇಕೆಂದ್ರೆ ನೀವೇನ್ ಮಾಡಬೇಕು ಗೊತ್ತಾ? ಇದನ್ನೊಮ್ಮೆ ನೋಡಿ.
ಎಷ್ಟಕ್ಕೊಂದು ಬಕೆಟ್ ಕೊಡ್ತೀರಮ್ಮ? ಎಷ್ಟಮ್ಮ? ಮೂವತ್ತು ರೂಪಾಯಿಗೆ ಒಂದು ಒಂದು ಬಕೆಟ್.
ಇವೆಲ್ಲದರ ಮಧ್ಯೆ ನಮಗೆ ಕಾಡೋ ಪ್ರಶ್ನೆ ಏನಂದ್ರೆ, ಸರ್ಕಾರದ ದುಡ್ಡು ಹಾಳು ಮಾಡೋ ನಿಮಗೆ ನಾಚಿಕೆ ಇಲ್ವೋ ಅಥವಾ ಇದನ್ನೆಲ್ಲ ನೋಡಿ ಸುಮ್ಮನಿರೋ ಜನಪ್ರತಿನಿಧಿಗಳಿಗೆ ನಾಚಿಕೆ ಇಲ್ವೋ ಅನ್ನೋದೇ ಕಟ್ಟ ಕಡೆಯ ಪ್ರಶ್ನೆಯಾಗಿದೆ. ಈ ಕುರಿತಾದ ಸಂಪೂರ್ಣ ಮಾಹಿತಿ ನಾಳಿನ ನಮ್ಮ ವಿಶೇಷ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಡಲಿದ್ದೇವೆ.